ಹಾಯ್, ಹಲೋ, ನಮಸ್ತೆ, welcome back to ಈ ನಿಮ್ಮ ಪುಟ್ಟ ಪರಿವಾರ Maths Mantra by Ishwar Gowli Education. ಓಕೆನಾ? ಸೊ ಸಂಪೂರ್ಣವಾಗಿ S S C G D ಎರಡ್ ಸಾವಿರದ ಇಪ್ಪತ್ತೈದರ ಎಲ್ಲಾ ಪ್ರಶ್ನೆಗಳನ್ನ ನಾವು ಸಾಲ್ವ್ ಮಾಡ್ತಾ ಬರೋಣ. ಜಸ್ಟ್ ಐದು ನಿಮಿಷದ ವಿಡಿಯೋದಲ್ಲಿ ಎರಡು ಮಾರ್ಕ್ಸ್ ಪಕ್ಕಾ ಮಾಡಿಸ್ತೀನಿ. ಅದು ಒಂದೆರಡು ಲೆಕ್ಕ ನಾ ಮಾಡಿಸಿ without pen paper within a fraction of seconds ಅಲ್ಲಿ ನಿಮ್ ಕೈಯಿಂದನೇ ಪೆನ್ನು ಪೇಪರ್ ಇರ್ಲಾರ್ದೇನೆ ಉತ್ತರಗಳನ್ನ ಇಡೋ ತರ ಒಂದು ಕಾನ್ಸೆಪ್ಟ್ ನ ನಾನು ಹೇಳ್ಕೊಡ್ತೀನಿ. ಓಕೆನಾ? ಸೊ ಬೇಸಿಕಲಿ ನಿಮಗೆ ಪರ್ಸೆಂಟೇಜ್ ಮೇಲೆ ಫಿಕ್ಸ್ ಒಂದು ಕ್ವಶನ್ ಇರ್ತದೆ. ಹಾಗಾದ್ರೆ ಪರ್ಸೆಂಟೇಜ್ ಅಂದ್ರೆ ಇದ್ರದ್ದು ಅದರದ್ದು ಸಿಂಬಲ್ ಆಗಿರ್ತದೆ. ಸೊ ಪರ್ಸೆಂಟೇಜ್ಗಳು ಮೂಲತವಾಗಿ ಎರಡು ತರ ಇರ್ತದೆ. ಓಕೆನಾ? ಟೆನ್ ಪರ್ಸೆಂಟ್, ಟ್ವೆಂಟಿ ಪರ್ಸೆಂಟ್, ಓಕೆನಾ, thirty percent, whatever it may be, ಹಿಂಗೆ ಈಕ್ವಾಲಿಟಿ ಈ ತರ ಸಿಂಬಲ್ ಅಲ್ಲಿ ಇರುವಂತಹ ಬೇಸಿಕ್ ಅಂಕಿಗಳದ್ದು ಇರ್ತದೆ. ಸೊ ತದನಂತರ ಇನ್ನೊಂದು ಫ್ರಾಕ್ಷನ್ ಅಲ್ಲಿ ಇರುವಂತದ್ದು sixteen of two by three percent. ತದನಂತರ ನಿಮಗೆ eleven of one by nine percent. ಓಕೆನಾ? ಸೊ ತದನಂತರ ಈ ತರ, ಓಕೆನಾ, nine of one by eleven percent, ಈ ತರ ಫ್ರಾಕ್ಷನ್ ಅಲ್ಲಿ ಇರುವಂತದ್ದು ಒಂದಿಷ್ಟು ಪರ್ಸೆಂಟೇಜ್ಗಳಿರ್ತವೆ. ಮೂಲತವಾಗಿ ಪರ್ಸೆಂಟೇಜ್ ಅಂತಂದ್ರೆ ಯಾವ್ದಾದ್ರು ಒಂದು ವ್ಯಾಲ್ಯೂನ ಅದು ಹಂಡ್ರೆಡ್ಗೆ ಈಕ್ವಲ್ ಆಗಿ ಬರೆಯುವಂಥದ್ದು, ಅದನ್ನ ನಾವು ಪರ್ಸೆಂಟ್ ಅಂತ ಬರಿತೀವಿ. ಪರ್ ಅಂದ್ರೆ ಸೊ ನೂರಕ್ಕೆ, ಸೆಂಟ್ ಅಂದ್ರೆ ನೂರಕ್ಕೆ. ಓಕೆನಾ? ನೂರಕ್ಕೆ ಸಮನಾಗಿ ಒಂದು ವ್ಯಾಲ್ಯೂನ ಬರೆಯುವಂಥದ್ದು ನಾವು ಪರ್ಸೆಂಟೇಜ್ ಅಂತೀವಿ. ಸೊ ಮೂಲತವಾಗಿ ಪರ್ಸೆಂಟೇಜ್ ನೀವು ನೋಡಿರ್ತೀರಾ, ಈ ತರ ಇರ್ತದೆ. ಫಾರ್ ಎಕ್ಸಾಂಪಲ್ ಟೆನ್ ಪರ್ಸೆಂಟ್ ನ ನಾವು ಫ್ರಾಕ್ಷನ್ಗೆ ಕನ್ವರ್ಟ್ ಮಾಡಿ ಬಂದಾಗ ಇದ್ರದ್ದು ವ್ಯಾಲ್ಯೂ ಏನಪ್ಪಾ ಅಂದ್ರೆ ಟೆನ್ನಿಗೆ ಟೆನ್ ಮೇಲ್ಗಡೆ ಹಂಗ ಇಡಬೇಕು, ಕೆಳಗಡೆ ಸೊ ಏನಾಗ್ತದೆ, ಪರ್ಸೆಂಟೇಜ್ ಚಿಹ್ನೆ ತೆಗೆದ್ರೆ ಡಿವೈಡೆಡ್ ಬೈ ಹಂಡ್ರೆಡ್ ಬರ್ತದೆ. ಚಿಹ್ನೆ ತೆಗೆದಾಗ ಮಾತ್ರ ಹಂಡ್ರೆಡ್ ಬರ್ತದೆ. ಈ ಜೀರೋ ಈ ಜೀರೋ ಗೆಟ್ ಕ್ಯಾನ್ಸಲ್, ಇದ್ರದ್ದು ವ್ಯಾಲ್ಯೂ ಎಷ್ಟಪ್ಪ, ಒನ್ ಬೈ ಟೆನ್ ಅಂತ ಅರ್ಥ. ಹಾಗಾದ್ರೆ ಫಾರ್ ಎಕ್ಸಾಂಪಲ್ ಇಪ್ಪತ್ತೈದು ಪರ್ಸೆಂಟ್ ಇದೆ ಸರ್. ಇಪ್ಪತ್ತೈದು ಪರ್ಸೆಂಟ್ ಹೆಂಗಪ್ಪ? ಸೊ ಇಪ್ಪತ್ತೈದು ಮೇಲ್ಗಡೆ ಹಂಗ ಬರಿಬೇಕು, ಡಿವೈಡೆಡ್ ಬೈ ಚಿಹ್ನೆ ಹೋದ್ರೆ ಡಿವೈಡೆಡ್ ಬೈ ಹಂಡ್ರೆಡ್ ಬರ್ತದೆ ಸರ್. ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು ನಾಲ್ಕಲೆ equal to one by four sir. ಓಕೆನಾ? ಸೊ ಇದ್ರದ್ದು ವ್ಯಾಲ್ಯೂ ಇದು. Maximum S S C M T S ಆಗಿರ್ಬೋದು, ಸಿ ಎಚ್ ಎಸ್ ಲೆವೆಲ್ ಅಲ್ಲಿ ಮ್ಯಾಕ್ಸಿಮಮ್ ಕ್ವಶನ್ಸ್ಗಳು ಬೇಸಿಕಲಿ ಬರ್ತವೆ. ಸೊ ತದನಂತರ ನೀವು ಏನಾದ್ರೂ ಒಂದ್ ಸ್ವಲ್ಪ ಲೈಟ್ ಆಗಿ ನಿಮಗೆ ಫ್ರಾಕ್ಷನ್ ಅಲ್ಲಿ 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 ಬರುವಂತದ್ದು. ಇದನ್ನ ಈ ತರದಲ್ಲಿದ್ದಾಗ ಮುಂದಿನ ಲೆಕ್ಕಗಳಲ್ಲಿ, ಮುಂದಿನ ಮೆಥಡ್ ಅಲ್ಲಿ, ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಬರೋಣ. ಸೊ ಇನಿಷಿಯಲಿ ಹಾಗಾದ್ರೆ ಮೊದಲನೇ ಪ್ರಶ್ನೆ S S C G D ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಮಂತ್ ಎಂದು ಮೊದಲನೇ ಪ್ರಶ್ನೆ ಏನಿದೆ ನೋಡಿ, four percent of X is equal to one hundred and thirty two ಅಂತ ಇದೆ. ಹಾಗಾದ್ರೆ then the value of X ಅಂತ ಕೇಳ್ತಾ ಇದ್ದಾನೆ. ಸೊ ಅಲ್ಲಿ ಏನು ಕೊಟ್ಟಿದ್ದಾನೆ ಹಂಗ ನೀಟಾಗಿ ಬರ್ಕೊಳ್ರಿ. ಮೊದಲು ನಿಮಗೆ ಕಾನ್ಸೆಪ್ಟ್ ಕ್ಲಿಯರ್ ಮಾಡ್ತೀನಿ, ಆಮೇಲೆ ವಿತೌಟ್ ಪೆನ್ನು ಪೇಪರ್ ನೀವ ಸಾಲ್ವ್ ಮಾಡೋರಂತ್ರಿ. ಓಕೆನಾ? ಸೊ ನಾಲ್ಕು ಒಂದ್ಲೆ ನಾಲ್ಕು, ಅದು ಹೆಂಗದ ಹಂಗ ಬರ್ಕೊಳ್ರಿ ಸರ್. ಪರ್ಸೆಂಟೇಜ್ ಚಿಹ್ನೆ ಹೋದ್ರೆ ಏನ್ ಬರ್ತದೆ ಸರ್? ಡಿವೈಡೆಡ್ ಬೈ ಹಂಡ್ರೆಡ್ ಬರ್ತದೆ ಸರ್. ಓಕೆನಾ? ಆಫ್ ಅಂದ್ರೆ ಮಲ್ ಮಲ್ಟಿಪಲ್ ಚಿಹ್ನೆ ಸರ್. ಎಕ್ಸಿಗೆ ಎಕ್ಸ್ ಹಂಗ ಬರಿಯನ್ sir, is equal to one hundred and thirty two. ಇಷ್ಟು ಬರೆದ ಮೇಲೆ ನಿಮಗೆ ಸಾಲ್ವ್ ಮಾಡೋದಾಗಲ್ಲೇನ್ರಿ? ಸಾಲ್ವ್ ಮಾಡಿರ್ಬೇಕಿದ್ರೆ ನೋಡ್ರಿ, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು. ಸೊ ಒಂದು ಉಳಿತದೆ ಆ ಕಡೆ, ಅಗೇನ್ ನಾಲ್ಕು ಮೂರ್ಲೆ ಹನ್ನೆರಡು ಆಗುತ್ತೆ. ಸೊ ಹಾಗಾದ್ರೆ ಏನ್ ಉಳಿತಪ್ಪ? One divided by hundred, so into multiple with X is equal to thirty three. So ಇವಾಗ ಈ ಹಂಡ್ರೆಡ್ ನ ಈ ಕಡೆ ಮಲ್ಟಿಪಲ್ ಮಾಡಿದ್ರೆ X is equal to thirty three ಹಂಗ ಇತ್ತು. So hundred into thirty three again thirteen hundred. ಓಕೆನಾ? ತ್ರೀ ತ್ರೀ ಡಬಲ್ ಜೀರೋ. ಓಕೆನಾ?
ತರ್ಟಿ ತ್ರೀ ಹಂಡ್ರೆಡ್ ಆಗುತ್ತೆ. ಓಕೆನಾ? ಸೊ ಇದು ವ್ಯಾಲ್ಯೂ ಆಗ್ತದೆ. Option number B is an right answer. B for Bhagat Singh, B for Baba Saheb Ambedkar. ಓಕೆನಾ? ಸೊ ಇದು ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ಅಂತ ನೋಡ್ತಾ ಬಂದಾಗ, so again S S C G D ಸಂಪೂರ್ಣ ಲೆಕ್ಕಗಳು S S C G D ಇದು ತರದ್ದು ಫಿಕ್ಸ್ ಒಂದು ಕ್ವಶನ್ ಇದ್ದೇ ಇರ್ತೈತಿ. ಓಕೆನಾ? ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತೈದರದ ಪ್ರಶ್ನೆ, ರೀಸೆಂಟ್ಲಿ ಎಕ್ಸಾಮ್ ಏನಿದೆ, ಎರಡು ಟೂ ಪರ್ಸೆಂಟ್ ಆಫ್ ಹಂಡ್ರೆಡ್. ಓಕೆನಾ? Two percent of hundred of ಅಂದ್ರೆ ಮಲ್ಟಿಪಲ್ ಅಂತ ಹೇಳಿರಿ ಸರ, ಎಕ್ಸ್ ಎಕ್ಸ್ ಹಂಗ ಇಡ್ರಿ, ತ್ರೀ ಒನ್ ಟೂ ಅಂತ ಹಿಂಗ್ ಬರ್ಕೋಬೇಕು ಸರ್. ಹೌದಾ? ಸೊ ಈ ತರ ಬರ್ಕೊಂಡ್ರ, ಸೊ ಇವಾಗ ಏನಾಗುತ್ತೆ ನೋಡಿ. ಸೊ ಇಲ್ಲಿಂದ ಏನಾಗ್ತದೆ, ಇದು ಹಾಗೆ ಮಗ ನಿಮಗೆ ಭಾಗಾಕಾರ ಮಾಡಕ್ ಬರಲ್ಲ, ಎರಡು ಒಂದ್ಲೆ ಎರಡು ಹದಿನೈದ್ಲೆ ಮೂವತ್ತಾಗುತ್ತೆ ಸರ್, ಒಂದ್ ಉಳಿತದೆ. ಆ ಕಡೆ ಹೋದ್ರೆ ಎರಡು ಆರ್ಲೆ ಹನ್ನೆರಡು ಆಗುತ್ತೆ ಸರ್. ಸೊ ಏನ್ ಉಳಿತ್ರಿ, one divided by hundred. So into multiple with x is equal to one hundred and fifty six. X is equal to one five six. ಇದು ಹಂಡ್ರೆಡ್ ಈ ಕಡೆ ಮಲ್ಟಿಪಲ್ ಬಂದ್ರೆ ಮಲ್ಟಿಪಲ್ ಆಗ್ತದೆ. ಸೊ ಡಬಲ್ ಜೀರೋ ಆಡ್ ಆಗ್ತದೆ. X is equal to one five six double zero. A for again Baba Saheb Ambedkar. ಓಕೆನಾ? So whatever it may be, ಏನಾರು ಇರ್ಲಿ, A for Anjali, A for ಏನ್ ಬೇಕಾದ್ರು. ಓಕೆನಾ? ಉತ್ತರ ಬರ್ತಿದೆಯಲ್ಲ, ಬೆಂಕಿ ಬಿರುಗಾಳಿ ಮತ್ತು ಧಗ ಧಗ ಅನ್ನೋ ರೀತಿಲೇ ಉತ್ತರಗಳು ಬರ್ತಾ ಇದಾವೆ. ಓಕೆನಾ? ಸೊ ಇದು ನಿಮಗೆ ಬರ್ಕೊಂಡು ಹೇಳುವಂಥದ್ದು ನನ್ನ ಕಾನ್ಸೆಪ್ಟ್ ಆಯ್ತು. ಸೊ ಇಲ್ಲಿ ನಿಮಗೆ ಟೂ ಡಿವೈಡೆಡ್ ಬೈ ಹಂಡ್ರೆಡ್ ಇದ್ದಾಗ ನೇರವಾಗಿ ನೀವು ಕಾನ್ಸೆಪ್ಟ್ ಮೈಂಡ್ ಅಲ್ಲಿ ಇಟ್ಕೊಂಡ್ಬಿಟ್ರೆ ಸಾಕಲ್ಲಪ್ಪ. ಹಾಗಾದ್ರೆ ಇಲ್ಲಿ ನೋಡ್ರಿ, ಇದನ್ನ ನಾವು ಹೆಂಗ್ ಬರ್ಕೊಂತೀವಿ ಅನ್ನೋದಂತೂ ನಮ್ಗೆ ಗೊತ್ತಾಗಿದೆ. ಟೂ ಡಿವೈಡೆಡ್ ಬೈ ಹಂಡ್ರೆಡ್ ಅಂತ ಗೊತ್ತಾಗಿದೆ. ಸೊ ಇದು ಪರ್ಸೆಂಟೇಜ್ ಹೆಂಗಿದ್ರು ಆ ಕಡೆ ಮಲ್ಟಿಪಲ್ ಆಗೇ ಆಗುತ್ತೆ ಅನ್ನೋದು ಗೊತ್ತಾಗಿದೆ. ಹಾಗಾದ್ರೆ ಇಲ್ಲ ಭಾಗಾಕಾರ ಮಾಡ್ಬಿಡ್ರಿ, ಎರಡು ಒಂದ್ಲೆ, ಸೊ ಇಲ್ಲಿಂದಾನೇ ಭಾಗಾಕಾರ ನೇರವಾಗಿ ಎರಡು ಒಂದ್ಲೆ ಎರಡು, ಹೌದಾ? ಎರಡು ಮೂರ್ಲೆ ಆರು, ಈ ಕಡೆ ಎರಡಕ್ಕೆ ಎರಡು. ಸೊ ಏನಾಯ್ತು, ಒನ್ ತ್ರೀ ಟೂ ಬಂತು. ಈ ಕೆಳಗಡೆ ಇರುವಂತ ಹಂಡ್ರೆಡ್ ಅಂತೂ ಈ ಕಡೆ ಮಲ್ಟಿಪಲ್ ಆಗೇ ಆಗ್ತದೆ. One three two double zero. So option number ಎಲ್ಲಿದೆ? Again option number C is a right answer. ಎರಡ್ ಸಾವಿರದ ಇಪ್ಪತ್ತೈದರ ಜಿ ಡಿ ಪ್ರಶ್ನೆ ಫಿಕ್ಸ್, ಒಂದು ಕ್ವಶನ್ ಒಂದು ಶಿಫ್ಟ್ ನೇ ಒಂದು ಕ್ವಶನ್ ಫಿಕ್ಸ್ ಇದು. ಓಕೆನಾ? One three two double zero is an right answer. ಇನ್ನು ಮುಂದಿನ ಪ್ರಶ್ನೆ ಅಂತ ನೋಡ್ತಾ ಬನ್ನಿ. ಸೊ ಅಗೇನ್ ಇದು ಎಲ್ಲಿದೆ, two percent of x is equal to two hundred and fifty two ಅಂತ ಇದೆ. ಸೊ ಅಗೇನ್ ಎರಡ್ ಸಾವಿರದ ಇಪ್ಪತ್ತೈದು ಸಂಪೂರ್ಣ ಪ್ರಶ್ನೆಗಳು recently recently G D paper ದಿಂದಾನೇ ಎತ್ತಿರೋದು. ಓಕೆನಾ? ಪ್ರತಿ ಶಿಫ್ಟ್ ಅಲ್ಲೂ ಈ ತರದ ಪ್ರಶ್ನೆ ಒಂದು ರೈಸ್ ಆಗುವಂತದ್ದು. ಓಕೆ, ಇಲ್ಲಿ ನೋಡಿ. ಸೊ ಎರಡು ಒಂದ್ಲೆ, ಹೌದಾ? ಸೊ ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು ಆಗುತ್ತೆ. ಸೊ ಆ ಕಡೆ ಹೋದ್ರೆ ಏನಾಗ್ತದೆ, ಎರಡು ಎರಡ್ಲೆ ನಾಲ್ಕು ಆಗುವಂಥದ್ದು, ಅದು ಹದಿನೇಳು ಆಗುತ್ತೆ. ಓಕೆನಾ? ಸೊ ಆ ಕಡೆ ಇದ್ದಿದ್ದು ಏನಾಗ್ತದೆ, ಎರಡು ಎರಡ್ಲೆ ನಾಲ್ಕು ಆಗುವಂಥದ್ದು. ಹಂಗ ಇಟ್ಕೊಳ್ರಿ, ಎರಡು ಎರಡ್ಲೆ ನಾಲ್ಕು, ಇನ್ನು ಕ್ಯಾರಿ ಒಂದು ಉಳಿತದೆ, ಒಂದು ಆ ಕಡೆ ಹೋದ್ರೆ ಎರಡು ಆರ್ಲೆ ಹನ್ನೆರಡು ಆಗ್ತದೆ. ಸೊ ಏನಾಗುವಂಥದ್ದು, one hundred and twenty six ಅಂತೂ ಬಂತು. ಓಕೆನಾ? One hundred and twenty six ಅಂತೂ ಬಂತು. ಝೀರೋ ಏನಾಗ್ತದೆ, ಡಬಲ್ ಝೀರೋ ಆ ಕಡೆ ಶಿಫ್ಟ್ ಆಗ್ತದೆ. ಏನಾಗ್ತದೆ, ಆ ಕಡೆ ಡಬಲ್ ಝೀರೋ ಶಿಫ್ಟ್ ಆಗ್ತದೆ. One two six double zero is an right answer. Option number A is an right answer. ನಿಮಗ್ ಬರ್ತಾ ಇದೆಯಲ್ಲ, ಸೊ ಉತ್ತರಗಳು ಬರ್ತಾ ಇದಾವ. ಉತ್ತರಗಳು ಬರ್ತಾ ಇದ್ರೆ ಹಂಗ ಕಮೆಂಟ್ ಸೆಕ್ಷನ್ಸ್ ಅಲ್ಲಿ ಹಾಕಿ. ವಿಡಿಯೋ ಇಷ್ಟ ಆಗ್ತಾ ಇದ್ರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಕಂಪಲ್ಸರಿ ಮಾಡ್ತಾ ಇರಬೇಕು. ಓಕೆನಾ? ಹಾಗೇನೆ ಇಲ್ಲಿ ನೋಡ್ರಿ, ಸೊ ಏನಿದೆ, two percent of x is equal to three three six ಅಂತ ಇದೆ. ಸೊ ಇದನ್ನ ಒಂದೇ ಸೆಕೆಂಡ್ ನಿಮಗೆ ಟೈಮ್ ಕೊಡ್ತೀನಿ, ಟಕ್ ಅಂತ ಭಾಗಾಕಾರ ಮಾಡ್ರಿ ನೋಡೋಣ. ಸೊ ಟಕ್ ಅಂತ ಭಾಗಾಕಾರ ಮಾಡಿ ಇಡ್ರಿ ನೋಡೋಣ.
ಓಕೆನಾ? ಸೊ ಟಕ್ ಅಂತ ಭಾಗಾಕಾರ ಮಾಡಿ ಇಡಬೇಕಪ್ಪ ನೋಡ್ರಿ. ಸೊ ಏನಾಗಿದೆ, two percent divided by two hundred ಅಂತ ಬಂದೇ ಬರ್ತದೆ. ಎರಡು ಒಂದ್ಲೆ, ಸೊ ಎರಡು ಒಂದ್ಲೆ ಈ ಕಡೆ ಉಳಿತು, ಆ ಕಡೆ ಹೋದ್ರೆ ಹದಿಮೂರು ಆಗುತ್ತಾ, ಹದಿಮೂರು ಇದ್ದಿದ್ದು ಎರಡು ಆರ್ಲೆ ಹನ್ನೆರಡು ಆಗುತ್ತಾ, ಆ ಕಡೆ ಹೋದ್ರೆ ಹದಿನಾರು ಆಗುತ್ತಾ, ಎರಡು ಎಂಟ್ಲೆ. ಓಕೆನಾ? So one six eight double zero is an right answer. One six eight double zero is an right answer. C ಅಂದ್ರೆ ಸೊ ನೀವು ಏನ್ ಬೇಕಾದ್ರು, ಓಕೆನಾ? ಸಿ ಅಂದ್ರೆ ಏನ್ ಬೇಕಾದ್ರು, ಸಿ ಅಂದ್ರೆ ಏನ್ ಬೇಕಾದ್ರು, ಕ್ರಿಯೇಟರ್ಸ್, ನೀವು ಕ್ರಿಯೇಟರ್ ಆಗಬಹುದು. Okay, next. So again two percent of X is equal to three two four ಅಂತ ಇದೆ. ಅಗೇನ್ ಎರಡ್ ಸಾವಿರದ ಇಪ್ಪತ್ತೈದು ಜಿ ಡಿ ಎಕ್ಸಾಮಿಗೆ ಯಾರ್ಯಾರು ಪ್ರಿಪೇರ್ ಆಗ್ತಿದ್ರೆ ಬೆಂಕಿ ಹಂಗೆ ಟಕ್ಕ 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 ಉತ್ತರವನ್ನ ಕಮೆಂಟ್ ಅಲ್ಲಿ ಬರ್ತಾ ಇರ್ಬೇಕು. ಓಕೆನಾ? ಏನಿದೆ ನೋಡಿ, ಟೂ ಪರ್ಸೆಂಟ್ ಅಂದ್ರೆ ಟೂ, ಓಕೆನಾ? ಟೂ ಡಿವೈಡೆಡ್ ಬೈ ಹಂಡ್ರೆಡ್ ಆಗುತ್ತೆ. ಹಂಡ್ರೆಡ್ ಅಂತೂ ಬಂದೇ ಬರ್ತದೆ ಕಂಪಲ್ಸರಿ, ಮೈಂಡ್ ಅಲ್ಲಿ ಇದೆ, ತಲೆಯಲ್ಲಿ ಇದೆ. ಓಕೆನಾ? ಸೊ ಇವಾಗ ನೋಡಿ, ಸೊ ಎರಡು ಒಂದ್ಲೆ ಎರಡು, ನಿಮಗೆ ಭಾಗಾಕಾರ ಇಂಡಿವಿಜುವಲಿ ಒಂದೊಂದು ಅಂಕಿ ಹೊಡೆದು ತೋರಿಸ್ಲಿಕ್ಕೆ ನಿಮ್ ಮೈಂಡ್ ಹೆಂಗ್ ಫಾಸ್ಟ್ ಆಗ್ಯದ ಅಂದ್ರೆ ನೀವು ಆಲ್ರೆಡಿ ಧನ ಧನ ಉತ್ತರ ಇಟ್ಟಿರಿ ಆಲ್ರೆಡಿ, ಕಮೆಂಟ್ ಸೆಕ್ಷನ್ಸ್ ಅಲ್ಲಿ ಹಂಗೆ ಸುರಿಮಳೆಗಳೇ ಬರ್ತಾ ಇದಾವ್. ಓಕೆ, ಸೊ ಎರಡು ಒಂದ್ಲೆ ಎರಡು, ಆ ಕಡೆ ಹೋದ್ರೆ ಎರಡು ಆರ್ಲೆ ಹನ್ನೆರಡು, ಸೊ ಉಳಿದಿದ್ದು ಎರಡು, ಎರಡು ಎರಡ್ಲೆ ನಾಲ್ಕು, one six two. So hundred ಈ ಕಡೆ ಮಲ್ಟಿಪಲ್ ಆದ್ರೆ one six two double zero is an right answer. Option number A is an right answer. ಓಕೆನಾ? ಸೊ ಎ ಫಾರ್ ಅಯ್ಯಪ್ಪ ಸ್ವಾಮಿ, ಸ್ವಾಮಿಯೇ ಶರಣಮಯ್ಯಪ್ಪ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ಬೆಂಕಿ. ನೀವು ಕಾನ್ಸೆಪ್ಟ್ ಕ್ಲಿಯರ್ ಆಗಿದೆಯಲ್ಲ, ದೇವ್ರ ಹೆಸರು ಹೇಳೋರ್ದಾಗ ಏನ್ ತಪ್ಪಿದೆ? ಹಾಕ್ರಿ ಉತ್ತರ ನೋಡೋಣ ಮುಂದಿನ ಪ್ರಶ್ನೆಗೆ. ಸೊ ಇಲ್ಲೇನಿದೆ, two percent of X is equal to two seven six. So ಏಳು ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ತಾ ಇದೀವಿ. ಏಳನೇ ಪ್ರಶ್ನೆ ಏನ್ ಹೇಳ್ತಾ ಇದೆ ನೋಡಿ. ಸೊ ಇದು ಟೂ ಡಿವೈಡೆಡ್ ಬೈ ಹಂಡ್ರೆಡ್ ಇದ್ದಂಗೆ, ಟೂ ಒನ್ಸ ಇದು ಹೋಗೇ ಹೋಗ್ತದೆ ಈ ಕಡೆ, ಎರಡು ಒಂದ್ಲೆ ಎರಡು, ಎರಡು ಮೂರ್ಲೆ ಆರು, ಆ ಕಡೆ ಹೋದ್ರೆ ಒಂದು ಉಳಿತದೆ ಹದಿನಾರು ಆಗುತ್ತೆ, ಎರಡು ಎಂಟ್ಲೆ ಹದಿನಾರು. So one three eight double zero is an right answer. So option number ಎಲ್ಲಿದೆ ನೋಡಿ, so option number B is an right answer. ಎಷ್ಟು ಸೆಕೆಂಡು? ಹತ್ತು ಸೆಕೆಂಡ್ ಸಾಕು, ಹತ್ತಲ್ಲ ತ್ರೀ ಸೆಕೆಂಡ್ಸ್, ಟೂ ಸೆಕೆಂಡ್ಸ್. ಓಕೆನಾ? With in a fraction of seconds. ಓಕೆನಾ? ಸೊ ನೇರವಾಗಿ ಹೊಡೆದ್ ಬಿಡ್ರಿ ಎಂಟನೇ ಪ್ರಶ್ನೆಗೆ, ಎರಡು ಒಂದ್ಲೆ, ಸೊ ಎರಡು ಹನ್ನೆರಡ್ಲೆ, ಸೊ ಆ ಕಡೆ ಇಪ್ಪತ್ನಾಲ್ಕು ಆಗ್ತದೆ, ಝೀರೋಗೆ zero, one two zero is an right answer. Again double zero is add ಮಾಡಿದ್ರೆ ಒನ್ ಲ್ಯಾಕ್. ಓಕೆನಾ? ಹನ್ನೆರಡು ಸಾವಿರ right answer. Option number A is an right answer. ಬೆಂಕಿ, ಬಿರುಗಾಳಿ ಮತ್ತು ಧಗ ಧಗ ಅನ್ನೋ ರೀತಿಲಿ ಉತ್ತರಗಳ ಸುರಿಮಳೆನೇ ಆಗ್ತಾ ಇದೆ ನೋಡಿ. ಸೊ ಇಲ್ಲೇನಿದೆ ನೋಡಿ, two percent of X is equal to three four eight. ಯಾವ ಪ್ರಶ್ನೆನೂ ಕೂಡ ಹಳೇದಾಕಿಲ್ರಿ, ಎರಡ್ ಸಾವಿರದ ಇಪ್ಪತ್ತೈದು ಆಲ್ ಶಿಫ್ಟ್, ಪ್ರತಿಯೊಂದು ಪ್ರಶ್ನೆನೂ ಪ್ರತಿಯೊಂದು ಶಿಫ್ಟ್ ಇಂದ ಇಟ್ಟಿದ್ದೀನಿ. ಹಾಗಾದ್ರೆ ಫಿಕ್ಸ್ ಇದು ಒಂದು ಕಾನ್ಸೆಪ್ಟ್ ನಿಮಗೆ ಎರಡು ಮಾರ್ಕ್ಸ್ ತಂದು ಕೊಡುವಂಥದ್ದು. ಓಕೆನಾ? ಸೊ ನೋಡಿ, ಟೂ ಪರ್ಸೆಂಟ್ ಇದೆ. ಸೊ ನೀವು ಭಾಗಾಕಾರ ಮಾಡೋದು ಎಷ್ಟೊತ್ರಿ ನಿಮ್ಗೆ? ನಿಮಗೆ ಭಾಗಾಕಾರ ಮಾಡೋದು ನಾವು ಹೇಳ್ಕೊಡ್ಬೇಕಾ? ಎಷ್ಟು ಫಾಸ್ಟ್ ಆಗಿ ಮಾಡ್ತೀರಿ ನೋಡಿ. ಎರಡು ಒಂದ್ಲೆ ಈ ಕಡೆ ಅಂತ ಹೊಡೆದ್ ಬಿಡ್ತೀನಿ ಸರ, ಎರಡು ಒಂದ್ಲೆ ಎರಡು, ಆ ಕಡೆ ಹೋದ್ರೆ ಹದ್ನಾಲ್ಕು ಆಗ್ತದೆ, ಎರಡು ಏಳೆ ಹದ್ನಾಲ್ಕು, ಸೊ ಎರಡು ನಾಲ್ಕಲೆ ಎಂಟು, one seven four double zero answer sir. ಎಲ್ಲಿದೆ sir? Option number A is a right answer sir. ಹಂಗ ಟಿಕ್ ವಿತ್ ಇನ್ ಸೆಕೆಂಡ್. ನಿಮ್ಗೆ ಪೆನ್ನು ಪೇಪರ್ ಬೇಕಾಗಲ್ಲ, ನಾನು ಭಾಗಾಕಾರ ಮಾಡಿ ತೋರಿಸ್ಲಿಕತ್ತೀನಿ, ನಾನು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ನಿಮ್ಗೆ ಟೈಮ್ ತಗೊಳ್ಲಿಕತ್ತೀನಿ, ನೀವು ಕ್ಲಿಯರ್ ಮಾಡೋದ್ರೊಳಗ ಏನೂ ಟೈಮ್ ತಗೋಬೇಡ್ರಿ. ಓಕೆನಾ? ಸೊ ಏನಿದೆ ಸರ, ಎರಡು ಒಂದ್ಲೆ ಸರ, ಎರಡು ಹದಿನೆಂಟು ಎರಡ್ಲೆ ಮೂವತ್ತಾರು ಸರ, ಝೀರೋ ಆಡ್ ಆಗ್ತದ, One eight zero again double zero multiple ಆಗ್ತದೆ ಸರ್. ಯಾಕೆ ಟೂ ಡಿವೈಡೆಡ್ ಬೈ ಹಂಡ್ರೆಡ್ ಬರ್ಕೊಂಡಿರ್ತೀನಿ ಸರ್, ಆ ಹಂಡ್ರೆಡ್ ಆ ಕಡೆ ಶಿಫ್ಟ್ ಆಗುತ್ತೆ ಸರ್. ಬೆಂಕಿ ಆಪ್ಷನ್ ಅಲ್ಲಿ ಯಾವ್ದಿದೆ ನೋಡಿ, one eight triple zero, option number C is an right answer. Within second ರೀ, ವಿತ್ ಇನ್ ಸೆಕೆಂಡ್ ಉಸಿರು ಬಿಡ್ಲಾರ್ದೆ ಕಾನ್ಸೆಪ್ಟ್ ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಈ ಪ್ರಶ್ನೆಗೆ ನಿಮ್ಮ ಉತ್ತರವನ್ನ ಕಮೆಂಟ್ ಸೆಕ್ಷನ್ಸ್ ಅಲ್ಲಿ ಹಾಕಿ. ವಿತ್ ಇನ್ ಸೆಕೆಂಡ್ ನಾನು ಕಾನ್ಸೆಪ್ಟ್ ನ ಕ್ಲಿಯರ್ ಮಾಡೋದ್ರೊಳಗಡೆ ಹಾಕಿ. ಸೊ ನಿಮಗೆ ಸಂಪೂರ್ಣವಾಗಿ S S C C G L, C H S L, M T S, A E J ಎಲ್ಲಾ ಎಕ್ಸಾಮ್ಸ್ಗೂ ಕೂಡ ತಯಾರಿಗೋಸ್ಕರ one of the best batch Ishwar Gowli Educations ಅಲ್ಲಿ ನಿಮ್ಮ ಸಂಪೂರ್ಣ ಬ್ಯಾಚ್ ಪ್ರಿಪರೇಷನ್ ಮ್ಯಾಥಮೆಟಿಕ್ಸ್ ಈ ಬ್ಯಾಚ್ ಇಂದ ನೀವು ಮಾಡ್ಕೋಬಹುದಾಗಿದೆ, ಓಕೆನಾ? ಈ ಬ್ಯಾಚ್ ಅಲ್ಲಿ ನಿಮಗೆ S S C C G L ಆಗಿರ್ಬೋದು, ಎಂ ಟಿ ಎಸ್ ಗೆ, ಜಿ ಡಿಗೆ, ಸಿ ಎಚ್ ಎಸ್ ಎಲ್ಗೆ, ಎ ಜಿ ಮತ್ತು ಸ್ಟೆನೋಗೆ ಸಂಪೂರ್ಣ ಅವಕಾಶ ಇದೆ. ಮೂರ್ ಸಾವಿರ ರೂಪಾಯಿ batch four hundred and ninety nine rupees ಇದೆ. ಅದಕ್ಕಿಂತ ಕಮ್ಮಿಯಾಗಿ ಮೊದಲ ಬಂದ ನೂರು ವಿದ್ಯಾರ್ಥಿಗಳಿಗೆ ಕೇವಲ ಎರಡ್ ನೂರು ರೂಪಾಯಿ ಇದೆ. ಆಲ್ರೆಡಿ ಬ್ಯಾಚ್ದು ಎರಡು ಮೂರು ಕ್ಲಾಸಸ್ಗಳು ಸ್ಟಾರ್ಟ್ ಆಗಿದೆ ರೀಸೆಂಟ್ಲಿ, ಓಕೆನಾ? After the price four hundred and ninety nine rupees ಆಗ್ತದೆ, ಓಕೆನಾ? ಅದಲ್ಲದೆ ಕೂಡ ಸಂಪೂರ್ಣ geography batch Ishwar Gowli education application ಅಲ್ಲಿ ಅವೈಲೇಬಲ್ ಇದೆ. ಕೇವಲ ಹಂಡ್ರೆಡ್ ರುಪೀಸ್ಗೆ ಯು ಪಿ ಎಸ್ ಸಿ ಪ್ರಿಲಿಮ್ಸ್ನ ಕ್ವಶನ್ ಪೇಪರ್ಗಳವರೆಗೂ ಕೂಡ ಸಾಲ್ವ್ ಮಾಡಬಹುದಾಗಿದೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಏನೇ ಬೇಕಾಗಿದ್ರು ಕೂಡ ಕಾಂಟ್ಯಾಕ್ಟ್ ನಂಬರ್ ಅನ್ನು ತಗೋಬಹುದು. ಸೊ ಕಾಂಟ್ಯಾಕ್ಟ್ ನಂಬರ್ಗಳಿಗೆ ಕರೆ ಮಾಡಿ ಕೇಳಬಹುದಾಗಿದೆ, ಓಕೆನಾ? ಇವಾಗ್ಲೇನೆ ಈ ಬ್ಯಾಚಿನ ಆಫರ್ನ ನೀವು ಪಡ್ಕೋಬೇಕಾಗಿತ್ತು ಅಂದ್ರೆ one of the best time ಅಂದ್ರೆ IshwarGowliEducation ಇಂದ ನೀವು ಪ್ಲೇಸ್ಟೋರ್ ಇಂದ IshwarGowliEducation ಅಪ್ಲಿಕೇಶನ್ ನ ಡೌನ್ಲೋಡ್ ಮಾಡಿ. ಸೊ ತದನಂತರ ಹೆಚ್ಚು ಇನ್ಫಾರ್ಮೇಶನ್ಸ್ಗೋಸ್ಕರ MathsMantra by Ishwar Gowli ಅಂತ ನೀವು ಇನ್ಸ್ಟಾಗ್ರಾಮ್ ಕೇಳಬಹುದಾಗಿದೆ. ಸೊ YouTube ಅಲ್ಲಿ ಏನಾದ್ರು YouTube ಅಲ್ಲಿ Maths Mantra by Ishwar Gowli Education ಹೊಸ YouTube ಚಾನಲ್ಗೆ ಫಿಫ್ಟಿ ಸಬ್ಸ್ಕ್ರೈಬ್, ಕೇವಲ ಐವತ್ತು ಸಬ್ಸ್ಕ್ರೈಬರ್ ಆದ್ರೂ ಕೂಡ ಸಂಪೂರ್ಣ ಎಸ್ ಎಸ್ ಸಿಗೆ ಸಂಬಂಧಪಟ್ಟ ಸಂಪೂರ್ಣ ಮ್ಯಾಥಮೆಟಿಕ್ಸ್ ನ ನಾನು ಕಂಪ್ಲೀಟ್ ಆಗಿ seventy five days seventy five mathematics classes ನ ತರಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಯಾವತ್ತು ಸಬ್ಸ್ಕ್ರಿಪ್ಷನ್ ಐವತ್ತು ಆಗುತ್ತೋ ಅವತ್ತಿನ ದಿನದಿಂದನೇ ನಿಮಗೆ ಕ್ಲಾಸಸ್ ಸ್ಟಾರ್ಟ್ ಆಗ್ತದೆ. ಇವಾಗ ವಿಡಿಯೋ ನೋಡ್ತಾ ಇರೋರು ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿರ್ಲಿಲ್ಲ ಅಂದ್ರೆ ಇಮ್ಮಿಡಿಯೇಟ್ಲಿ ಸಬ್ಸ್ಕ್ರೈಬ್ ಮಾಡಿ. ಸೊ ಲೈಕ್ ಬಟನ್ ಒತ್ತಿ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಆದಷ್ಟು ಬೇಗ ನಿಮ್ಮ ಪ್ರಿಪರೇಷನ್ಸ್ ಜೊತೆಗೆ ಈಶ್ವರ್ ಗೌಳಿ ಮತ್ತೆ ನಿಮ್ಮ ಮುಂದೆ ಇರ್ತಾನೆ. Once again thank you, Jai Hind.